ವೀಕ್ಷಕ ನಮಸ್ಕಾರ. ತಾವೇನು ನೋಡ್ತಾ ಇದ್ರೆ ಇದು ಚಾಮರಾಜನಗರ ಜಿಲ್ಲೆಯ ಎಂಟ್ರೆನ್ಸು. ಚಾಮರಾಜನಗರಕ್ಕೆ ಎಂಟ್ರೆನ್ಸ್ ಆಗಿದೆ ಆಲ್ರೆಡಿ. ರಥಯಾತ್ರೆ ತಾವು ನೋಡ್ತಾ ಇದ್ದೀರಾ. ಇದು ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ರಥಯಾತ್ರೆ ಇಡೀ ಚಾಮರಾಜನಗರ ಜಿಲ್ಲೆಯನ್ನು ಸುತ್ತಿರುವಂಥದ್ದು. ತಾವು ನೋಡ್ತಾ ಇರೋದು ಸಾಮರಸ್ಯ ರಥಯಾತ್ರೆ ವಿಶ್ವ ಹಿಂದೂ ಪರಿಷತ್ತಿನ ಒಂದು ಅಂಗವಾಗ ಇಡೀ ದೇಶದಲ್ಲಿ ಇವತ್ತು ಏನೆಲ್ಲ ಅಸ್ಪೃಶ್ಯತೆ ಇದೆ ಅದನ್ನು ಹೋಗಲಾಡಿಸಲಿಕ್ಕೆ ಅಂತ ಮಾಡಿರುವಂಥ ಒಂದು ವಿಶೇಷವಾದಂಥ ಚಾಮರಾಜನಗರ ಟೌನ್ನಲ್ಲಿ ನಡೀತಾ ಇರುವಂಥ ಒಂದು ರಥಯಾತ್ರೆ, ಸಾಮರಸ್ಯ ರಥಯಾತ್ರೆ. ಎಲ್ಲ ಮಹಿಳಾ ಹಿಂದೂ ಕಾರ್ಯಕರ್ತರು ಹಾಗೂ ಪುರುಷ ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಸೇರಿರೋದು ವಿಶೇಷವಾಗಿ ನೋಡ್ತಾ ಇದ್ವಿ. ಚಾಮರಾಜನಗರಕ್ಕೆ ಬಂದಂಥ ರಥಯಾತ್ರೆ ಅದ್ಭುತವಾದಂಥ ಸ್ವಾಗತ. ಏನು ಡೊಳ್ಳು ಕುಣಿತ ಹಾಗೂ ಯುವಕರ ಹಾಗೂ ಎಲ್ಲ ಹಿಂದೂ ಕಾರ್ಯಕರ್ತರ ಅದ್ಭುತವಾದಂಥ ಸ್ವಾಗತ ಈ ಒಂದು ಚಾಮರಾಜನಗರದ ಕೊಳ್ಳೇಗಾಲ ಸರ್ಕಲಲ್ಲಿ ನಾವು ನೋಡ್ತಾ ಇದ್ದೀವಿ. ತಾವು ನೋಡ್ತಾ ಇರೋದು ರಥಯಾತ್ರೆ, ಸಾಮರಸ್ಯ ರಥಯಾತ್ರೆ ಇಡೀ ದೇಶದಲ್ಲಿ ಬರ್ತಾ ಇದೆ. ಅದರಲ್ಲೂ ಮೂರು ಜಿಲ್ಲೆಗಳು, ನಮ್ಮ ಹೆಮ್ಮೆಯ ಮೂರು ಜಿಲ್ಲೆಗಳು ಚಾಮರಾಜನಗರ, ಮಂಡ್ಯ, ಮೈಸೂರು ಹಾಗೂ ಕರ್ನಾಟಕದ ಮುಖ್ಯ ಮುಖ್ಯ ಜಿಲ್ಲೆಗಳು ಅಂತ ಕೂಡ ನಾವು ಹೇಳ್ಬೋದು. ಇವತ್ತು ರಥಯಾತ್ರೆ ಹೋಗ್ತಾ ಇರೋದು ನೋಡ್ತಾ ಇದ್ದೀವಿ. ಅದ್ಭುತವಾದಂಥ ಸ್ವಾಗತ ಕೋರಿದ ಚಾಮರಾಜನಗರ ಜಿಲ್ಲೆ ಟೌನಿನ ಎಲ್ಲ ಹಿಂದೂ ಸಾಮರಸ್ಯ ವಿಶೇಷವಾದಂಥ ರಥಕ್ಕೆ ಅದ್ಭುತವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ರಾಮ ಬಿಟ್ಟ ಬಾಣಕ್ಕೆ ಸತ್ತ ರಾವಣ, ಆಂಜನೇಯನಲ್ಲವೇ ಗೆದ್ದ ಕಾರಣ. ರಾಮ.
ಎಸ್ ವೀಕ್ಷಕರೇ, ತಾವೇನು ನೋಡ್ತಾ ಇದ್ರು ಇದು ಚಾಮರಾಜನಗರ ಕೊಳ್ಳೇಗಾಲ ಸರ್ಕಲಿಂದ ದೇವಸ್ಥಾನದಿಂದ ಪೂಜೆ ಮಾಡ ಹೊರಟಂತ ರಥಯಾತ್ರೆ ಒಂದು ದೊಡ್ಡ ವೇದಿಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೆ. ನಾವು ನೋಡ್ತಾ ಇದ್ರ ಏನು ಇವತ್ತು ಚಾಮರಾಜನಗರ ಟೌನಲ್ಲಿ ಇವತ್ತು ಹಿಂದೂಗಳ ಬಲ ಹಾಗೇನೆ ಕೇಸರಿ ಬಲ ಅನ್ನೋದು ಇವತ್ತು ನೋಡ್ತಾ ಇದ್ದೀವಿ. ಎಲ್ಲ ಹಿಂದೂಗಳು ಒಂದಾಗುವಂಥ ಒಂದು ಒಕ್ಕರಲಿನ ಒಂದು ವಿಶೇಷವಾದಂತಹ ಧ್ವನಿ ಇವತ್ತು ಇಲ್ಲಿ ಕಂಡುಬಂದಿದೆ. ನೋಡ್ತಾ ಇದ್ರ ಭಗವದ್ಗೀತೆ ಇಟ್ಕೊಂಡಂತಹ ಹಿಂದೂ ಹುಡುಗರು ಹಾಗೂ ಎಲ್ಲ ರೀತಿಯಾದಂತಹ ನಾವೇನು ನೋಡ್ತಾ ಇದ್ದೀರಾ ಇವತ್ತು ಹಿಂದೂ ಸಾಮರಸ್ಯ ಯಾತ್ರೆ ಇಡೀ ದೇಶದಲ್ಲಿ ನಡೀತಾ ಇರೋದು. ಅದರಲ್ಲೂ ನಮ್ಮ ಮೂರು ಜಿಲ್ಲೆಗಳ ಪ್ರಮುಖರು ಇವತ್ತು ಈ ಮೂರು ಜಿಲ್ಲೆಗಳನ್ನ ತಲುಪುವಂಥ ಕೆಲಸ ಮಾಡ್ತಾ ಇರೋದು ಕೂಡ ನಾವು ನೋಡ್ತಾ ಇದ್ದೀವಿ. ತಾವೇನು ನೋಡ್ತಾ ಇದ್ದೀರಾ, ಎಲ್ಲ ಮಾತಾ ಮಹಿಳೆಯರು, ಎಲ್ಲ ಹಿಂದೂ ಸಂಘಟನೆಯವರು ಹಾಗೂ ಹಲವಾರು ಸಂಘ ಸಂಸ್ಥೆಯವರು ಕೂಡ ಬಂದಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ರಥಯಾತ್ರೆ ಬರ್ತಾ ಇದೆ. ಅದ್ಭುತವಾದಂಥ ಒಂದು ಸ್ವಾಗತ ಕೋರಿದಂತಹ ಎಲ್ಲ ಮಹಿಳಾ ಮಣಿಯರು ಕೂಡ ಇವತ್ತು ಕೇಸರಿಮಯ. ಹಾಗಾಗಿ ಇವತ್ತು ನಾವು ಏನು ನೋಡ್ತಾ ಇದ್ದೀರಾ, ಚಾಮರಾಜನಗರ ಟೌನು ಇವತ್ತು ಕೇಸರಿ ಅವತಾರ ಅಂತಲೇ ನಾವು ಹೇಳ್ಬೋದು. ಹಾಗೆಯೇ ಇದಕ್ಕೆ ಸಪೋರ್ಟ್ ಕೊಟ್ಟಂಥ ಬಜರಂಗ ದಳದ ಎಲ್ಲ ಯುವಕರು ಕೂಡ ಇವತ್ತು ಈ ಒಂದು ಸಪೋರ್ಟ್ನ ಕೊಟ್ಟರಂತೂ ಕೂಡ ನಾವು ನೋಡ್ತಾ ಇದ್ದೀವಿ. ಮೇನ್ ಮೈಸೂರಿನಲ್ಲಿ ಅಭೂತಪೂರ್ವವಾದಂಥ ಒಂದು ಸ್ವಾಗತ ಸಿಕ್ತು. ಹಾಗೆಯೇ ಇವತ್ತು ಚಾಮರಾಜನಗರದಲ್ಲಿ ಕೂಡ ಒಂದು ವಿಶೇಷವಾದಂತಹ ಸ್ವಾಗತದ ಜೊತೆಗೆ ದೊಡ್ಡ ವೇದಿಕೆ ಕಾರ್ಯಕ್ರಮಕ್ಕೆ ಬುನಾದಿ ಹಾಕುವಂಥ ಒಂದು ಕೆಲಸ ಇವತ್ತು ನಾವು ನೋಡ್ತಾ ಇದ್ದೀವಿ. ನಾವು ನೋಡ್ಬೋದು, ಇವತ್ತು ಸಾಗರೋಪಾದಿಯಲ್ಲಿ ಇವತ್ತು ಮಹಿಳೆಯರು ಬಂದಿರುವಂಥದ್ದು. ಮಹಿಳಾ ಶಕ್ತಿ ರಾಜ್ಯದಲ್ಲಿ ಏನು, ಹಿಂದೂಗಳ ಶಕ್ತಿ, ಮಹಿಳಾ ಶಕ್ತಿ ಏನು ಅಂತ ಇವತ್ತು ತೋರಿಸ್ಕೊಟ್ಟಿರುವಂಥದ್ದು ಚಾಮರಾಜನಗರ ಜಿಲ್ಲೆಯಲ್ಲಿ. ಹಾಗಾಗಿ ತಾವು ಇವತ್ತು 6 ಗಂಟೆಗೆ ಬರುವಂಥ ಪ್ರೊಸೆಷನ್ ಇವತ್ತು 8 ಗಂಟೆಗೆ ಸ್ಟಾರ್ಟ್ ಆದರೂ ಕೂಡ ನಾವು ಕಾಯ್ದು ಈ ಒಂದು ರಥಯಾತ್ರೆಯಲ್ಲಿ ಇರ್ತೀವಿ ಅನ್ನೋದು ಈ ಮಹಿಳೆಯರನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ಇಡೀ ಭಾರತ ದೇಶದಲ್ಲಿ ತಾವೇನು ನೋಡ್ತಾ ಇದ್ದೀರಾ, ಸಾಮರಸ್ಯದ ಬಗ್ಗೆ ಹಿಂದೂ ಸಂಘಟನೆಗಳು ಹಾಗೇನೆ ಏನೆಲ್ಲ ಇವತ್ತು ಆಗ್ತಿರುವಂಥ ಒಂದು ಸಮಸ್ಯೆಗಳ ಬಗ್ಗೆ ಅರ್ಥಕೊಂಡಂತಹ ಹಿಂದೂ ಸಮಾಜ ಇವತ್ತು ನಾವು ನೋಡ್ತಾ ಇರೋಂಥದ್ದು ಚಾಮರಾಜನಗರ ಟೌನು. ಇಡೀ ಚಾಮರಾಜನಗರ ಟೌನ್ ಇವತ್ತು ಬೆಕ್ಕಸ ಬೆರಗಾಗುವಂಥದ್ದು ನೋಡುವಂಥದ್ದು ನಾವಿಲ್ಲಿ ನೋಡ್ಬೋದು. ಅದ್ಭುತವಾದಂಥ ಒಂದು ಸ್ವಾಗತ ಕೋರಿದಂತಹ ಚಾಮರಾಜನಗರದ ಎಲ್ಲ ಹಿಂದೂ ಕಾರ್ಯಕರ್ತರು ಕೂಡ ನಾವಿಲ್ಲಿ ನೋಡ್ಬೋದು. ಇವತ್ತು ದಸರಾದಲ್ಲಿ ಏನು ಡೊಳ್ಳು ವಾದ್ಯ ಅದನ್ನ ಇವತ್ತು ಕರೆಸಿ ಇಡೀ ಚಾಮರಾಜನಗರ ಜಿಲ್ಲೆ ಇವತ್ತು ಎಲ್ಲ ಮಹಿಳೆಯರ ಶಕ್ತಿ ಇವತ್ತು ತೋರಿಸ್ತಾ ಇದ್ರೆ, ಹಿಂದೂ ಸಂಘಟನೆಯಲ್ಲಿ ಮಹಿಳೆಯರ ಶಕ್ತಿ ಎಷ್ಟಿದೆ ಅಂತ ನೋಡಬೇಕು. ಅದು ಚಾಮರಾಜನಗರದಲ್ಲಿ ಮಹಿಳಾ ಶಕ್ತಿ ತೋರಿಸ್ತಾ ಇರೋದು, ಹಿಂದೂ ಶಕ್ತಿ ತೋರಿಸ್ತಾ ಇರೋದು, ಇವತ್ತು ಸಂಘಟನಾ ಶಕ್ತಿ ತೋರಿಸ್ತಾ ಇರೋದು ಚಾಮರಾಜನಗರ ಜಿಲ್ಲೆ ಗ್ರಾಮಾಂತರ ಮತ್ತು ಟೌನಿನ ಎಲ್ಲ ಮಹಿಳಾ ಮಣಿಯರು ಇವತ್ತು ಕೇಸರಿ ಪಣ ಒಟ್ಕೊಂಡಿರೋದನ್ನು ನೋಡ್ಬೋದು. ತಾವೇನು ನೋಡ್ತಾ ಇದ್ರಿ, ಇದು ರಥಯಾತ್ರೆಗೆ ಅದ್ಭುತವಾದಂಥ ಒಂದು ಮಹಿಳಾ ಶಕ್ತಿ ಇರೋದು ನಾವು ಇಲ್ಲಿ ನೋಡ್ತಾ ಇದೀವಿ.